ಬರವಣಿಗೆಯ ಕೌಶಲ ಕೌಶಲ್ಯ ಇದು ಹನ್ನೆರಡು ಅಂಕಗಳ ಒಂದು ವಿಭಾಗ. ಇದು ಇದು ಎಂಟನೇ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಹತ್ತನೇ ಪ್ರಶ್ನೆ. ಈ ಮಧ್ಯದ ಐದರಿಂದ ಏಳು ಪ್ರಶ್ನೆಗಳ ತನಕ ಕಳೆದ ವಾರ ಶ್ರೀಯುತ ದಿವಾಕರ್ ಸರ್ ಅವರು ತಮ್ಮೊಂದಿಗೆ ಚರ್ಚೆ ಮಾಡಿದ್ದಾರೆ. ಅದು ವ್ಯಾಕರಣ ಭಾಗದಲ್ಲಿ ಬರುತ್ತೆ. ಈ ಎಂಟು, ಒಂಬತ್ತು, ಹತ್ತು ಅನ್ನುವಂಥದ್ದು ಸಂಪೂರ್ಣವಾಗಿ ನಮ್ಮ ಪ್ರತಿಭೆಗೆ ತಗ್ ಬಿಟ್ಟಿದ್ದು. ಇದನ್ನು ನಾವು ಮೊದಲು ಊಹೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಯಾವ ಪ್ರಶ್ನೆ ಕೇಳ್ತಾರೆ, ಹೇಗೆ ಬರ್ಬೋದು, ಏನನ್ನ ಅವ್ರು ನಮ್ಮಲ್ಲಿ ಅಪೇಕ್ಷೆ ಪಡ್ತಾರೆ ಅನ್ನುವಂಥದ್ದನ್ನ ನಾವು ಯಾವುದೇ ಕಾರಣಕ್ಕೂ ಊಹೆ ಮಾಡ್ಲಿಕ್ಕೆ ಆಗಲ್ಲ. ಅದು ವ್ಯಾಕರಣವನ್ನ ನಾವು ಅಭ್ಯಾಸ ಮಾಡಿರ್ತೀವಿ, ವ್ಯಾಕರಣವನ್ನ ತಿಳ್ಕೊಂಡಿರ್ತೀವಿ. ಅದರಿಂದ ನಾವು ಆ ಹದಿನೈದು ಅಂಕಗಳನ್ನ ಸ್ಪಷ್ಟವಾಗಿ ಬರೆದ್ಬಿಡ್ತೀವಿ. ಕಳೆದ ಬಾ ಕಳೆದ ವಾರದಲ್ಲಿ ಶ್ರೀಯುತ ಅವರು ಹೇಳಿದ ಹಾಗೆ ಅವರು ಕೊಟ್ಟಂತಹ ಮಾಹಿತಿಯ ಪ್ರಕಾರ ನಾವೆಲ್ಲ ಮಕ್ಕಳು ಸ್ಪಷ್ಟವಾಗಿ ತಪ್ಪಿಲ್ದನೆ ಉತ್ತರಿಸ್ತಾರೆ. ಅದಕ್ಕೆ ಮೊದಲು ಬರುವಂತಹದ್ದು ವಾಚನ ಮತ್ತು ಬರಹ ಕೌಶಲ್ಯದಲ್ಲಿ ಐದು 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 ಐದು, ಅದೂ ಸಹ ಸುಲಭವಾಗಿರುತ್ತೆ. ತಾವು ಬೇಗ ಓದ್ಕೊಂಡು ಬೇಗ ಉತ್ತರ ಬರೆದು ಬಿಟ್ರೆ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಬಂದಿರುತ್ತೆ. ನೆಕ್ಸ್ಟ್ ಬರುವಂತಹ ಐದರಿಂದ ಎಂಟು ಆ ಪ್ರಶ್ನೆಗಳು ವ್ಯಾಕರಣ ಭಾಗದಲ್ಲಿರುತ್ತೆ. ಅದನ್ನು ಸಹ ನಿಮಗೆ ಅಭ್ಯಾಸ ಮಾಡಿರೋದ್ರಿಂದ ಅದರಲ್ಲೂ ಯಾವುದೇ ರೀತಿ ತಪ್ಪಾಗಲ್ಲ. ಅದನ್ನ ನೀವು ಬೇಗ ಬೇಗ ಬರೆದ್ಬಿಟ್ರೆ ಆ ಹದಿನೈದು ಮಾರ್ಕ್ಸ್ ಅನ್ನ ನೀವು ಕಡಿಮೆ ಅಂದ್ರೆ ಇಪ್ಪತ್ತು ನಿಮಿಷದಲ್ಲಿ ನೀವು ಬರೆದು ಬಿಡ್ಬೋದು. ಅಂದ್ರೆ ಮೂವತ್ತು ಪ್ಲಸ್ ಇಪ್ಪತ್ತು ಐವತ್ತು ನಿಮಿಷ ಆಗೋಯ್ತು. ಇನ್ನು ಉಳಿದಿರೋದು ಎಷ್ಟು? ಎರಡು ಗಂಟೆ ಹತ್ತು ನಿಮಿಷ ಉಳಿದಿರುತ್ತೆ ನಿಮ್ಮ ಹತ್ರ. ಆ ಎರಡು ಗಂಟೆ ಹತ್ತು ನಿಮಿಷವನ್ನ ಇದರದಕ್ಕೆ ಯಾವುದು ಇನ್ನು ಬರವಣಿಗೆಯಾಗೆ ನೀವು ಉಳಿಸ್ಕೊಂಡ್ಬಿಟ್ರೆ ಒಳ್ಳೇದು. ಮೊದಲನೇದಾಗಿ ಪತ್ರ. ಪತ್ರ ಹೇಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ಪತ್ರದಲ್ಲಿ ಏನೇನು ಬರುತ್ತೆ ಇದನ್ನ ನಾವು ಔಪಚಾರಿಕ ಪತ್ರ ಅಥವಾ ವ್ಯವಹಾರಿಕ ಪತ್ರ ಅನ್ನೋದ್ರಲ್ಲಿ ಗುರುತಿಸ್ತಾ ಹೋಗ್ತೀವಿ. ಈ ಪತ್ರದಲ್ಲಿ ಏನ್ ಎಂಟನೇ ಪ್ರಶ್ನೆ ಪತ್ರದಲ್ಲಿ ಒಂದು ಮನವಿಯನ್ನ ಕೇಳ್ತಾ ಇರ್ಬೋದು, ಅಥವಾ ದೂರು, ಅಥವಾ ನಿಮ್ಮ ಒಂದು ಕೋರಿಕೆ. ಇಲ್ಲಿ ಎರಡು ಪ್ರಶ್ನೆಗಳಿರ ಎರಡು ನೀವು ಆ ಕೊಟ್ಟಿರ್ತಾರೆ. ಪ್ರಶ್ನೆ ಎಂಟರಲ್ಲಿ ಪತ್ರ ಎರಡು ರೀತಿಯ ಪತ್ರಗಳನ್ನ ನಿಮ್ಮಲ್ಲಿ ಆ ಬರಲಿಕ್ಕೆ ಅವಕಾಶ ಇದೆ. ಆ ಎರಡರಲ್ಲಿ ನೀವು ಯಾವ್ದಾದ್ರು ಒಂದನ್ನು ಆಯ್ಕೆ ಮಾಡಿಕೊಂಡು ಒಂದಕ್ಕೆ ನೀವು ಉತ್ತರವನ್ನ ಬರೀಬೇಕಾಗತ್ತೆ. ಮೊದಲನೇದಾಗಿ ಒಂದು ಮನವಿ ಇರುತ್ತೆ, ಇಲ್ಲ ದೂರ ಇರುತ್ತೆ, ಇಲ್ಲ ನಿಮ್ಮ ಒಂದು ಕೋರಿಕೆ. ಈ ಮೂರೂ ಸಹ ಒಂದೇ ಅರ್ಥ ಇರುವಂತಹ ಅಕ್ಕಪಕ್ಕದ ಸಹೋದರರು ಇವರು.
ಅದರ ನಂತರ ಬರುವಂತಹದ್ದು ಅರ್ಜಿ. ನೀವು ಬೇಡಿಕೆಯನ್ನ ಸಲ್ಲಿಸಬೇಕಾಗತ್ತೆ, ಕೆಲಸಕ್ಕೋಸ್ಕರ ನೀವು ವಿನಂತಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಆ ವಿನಂತಿಯನ್ನ ಮಾಡ್ಕೊಂಡಾಗ ನಿಮ್ಮ ಒಂದು ಬರವಣಿಗೆ, ನೀವು ಕೇಳುವಂತಹ ರೀತಿಯಲ್ಲಿ ಆ ಎಂಟರ್ಪ್ರೆನರ್, ಆ ಉದ್ಯೋಗಪತಿ, ಉದ್ಯೋಗವನ್ನು ನೀಡುವಂಥವನಿಗೆ ನಿಮ್ಮ ಮೇಲೆ ನಿಮ್ಮ ಬರವಣಿಗೆಯ ಒಂದು ಶೈಲಿಯಲ್ಲಿ ಅವನಿಗೆ ಗೌರವ ಇದ್ರೆ, ಗೌರವ ಬಂತ ಅಂತ ಅಂತ ಅಂದ್ರೆ ನಿಮಗೆ ಕೆಲಸ ಬೇಗನೆ ಸಿಕ್ಕೋಗುತ್ತೆ. ಮತ್ತೆ ಮೇಲ್ಗಡೆ ಅಂತಹದ್ದು ಮನವಿ, ದೂರು, ಕೋರಿಕೆ, ಇದನ್ನು ಸಹ ಅಷ್ಟೇ. ನಾವು ಬರೆಯುವಂತಹ ಶೈಲಿ ಅಧಿಕಾರಿಗಳಿಗೆ ಅದು ಮನಮುಟ್ಟುವಂತೆ ಇರಬೇಕು. ಕಷ್ಟಗಳ ಒಂದು ಪರಿಚಯ ಮಾಡ್ಕೊಳ್ಬೋದು, ಮತ್ತೆ ಕಷ್ಟಕ್ಕೆ ಪರಿಹಾರವನ್ನು ನೀವೇ ಸೂಚಿಸ್ಬಿಟ್ರೆ ತುಂಬಾ ಒಳ್ಳೆಯದು. ಆ ಪರಿಹಾರದಿಂದ ಹೇಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಹೇಳಿದ್ರೆ ಇನ್ನು ಆ ಬರೆಯುವಂತಹ ಪತ್ರಕ್ಕೆ ತುಂಬಾ ತೂಕ ಬರುತ್ತೆ. ಆ ತೂಕವನ್ನು ನೋಡಿಕೊಂಡು ನಿಮಗೆ ಅಂಕಗಳನ್ನ ಮತ್ತು ನಿಮ್ಮ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ಈ ಕಾರಣಕ್ಕೋಸ್ಕರ ಪತ್ರವನ್ನ ಕೊಡ್ತಾ ಹೋಗ್ತಾರೆ. ಈ ಏನಕ್ಕೆ ಈ ಪತ್ರದಿಂದ ಏನ್ ಲಾಭ ಅಂತಂದ್ರೆ, ಇದು ಮೊದಲನೇದಾಗಿ ನಿಮ್ಮನ್ನ ಮುಂದಿನ ಸಮಾಜದ ಒಂದು ಪ್ರತಿನಿಧಿಗೆ, ಪ್ರತಿನಿಧಿತ್ವಕ್ಕೆ ಮುಂದಿನ ಸಮಾಜದ ಒಂದು ಜವಾಬ್ದಾರಿ ನಿಮ್ಮಲ್ಲಿ ಬರಲಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ಈ ರೀತಿಯಂತಹ ಪತ್ರಲೇಖನವನ್ನ ಅಭ್ಯಾಸ ಮಾಡಿಸ್ತಾ ಹೋಗ್ತಾರೆ. ಕೆಲವರು ಹೇಳ್ಬೋದು, ಏನ್ ಸರ್ ಕೆಲ್ಸಕ್ಕೆ ಯಾಕೆ ಅರ್ಜಿ ಬರಿಬೇಕು, ಕಂಪ್ಲೇಂಟ್ ಕೊಡ್ಬೇಕು? ತಪ್ಪು. ಯಾಕಂದ್ರೆ ಈ ವಯಸ್ಸಿನಲ್ಲಿ ಈ ತರ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡುತ್ತೆ. ಆದ್ರೆ ಆ ಶಿಕ್ಷಕರು ಹೇಳೋ ರೀತಿಯಲ್ಲಿ ನೀವು ಮನವಿಯನ್ನ, ದೂರನ್ನ, ಕೋರಿಕೆಯನ್ನ ನೀವು ಬರೀತಾ ಹೋದ್ರೆ ನಿಮ್ಮಲ್ಲಿ ಸೂಕ್ಷ್ಮತೆ ಮೂಡ್ತಾ ಹೋಗುತ್ತೆ. ಓ, ನನ್ನ ಸಮಾಜದಲ್ಲಿ ಎಷ್ಟೆಲ್ಲ ಕಷ್ಟಗಳಿವೆ, ನನ್ನ ಮನೆಯಲ್ಲಿ ನನ್ನನ್ನ ನನ್ನ ತಂದೆ ತಾಯಿ ಮಾತ್ರ ನನ್ನನ್ನ ಪ್ರೀತಿಯಿಂದ ನೋಡ್ಕೊಳ್ತಾರೆ, ಆದ್ರೆ ನನ್ನ ಸಮಾಜದ ಹೊರಗಡೆ ಹೋಗಿ ನೋಡಿದ್ರೆ ಇಷ್ಟೆಲ್ಲ ಸಮಸ್ಯೆಗಳಿದೆಯಲ್ವಾ, ನಾನು ಅದಕ್ಕೆ ಸಿದ್ಧನಾಗಬೇಕು. ಯಾಕೆಂದ್ರೆ ನಿಮ್ದು ಈಗ ಪ್ರಬುದ್ಧತೆಯ ವಯಸ್ಸು ಹದ್ನಾಲ್ಕು ಹದಿನೈದರ ವಯಸ್ಸು, ಹದಿನಾರು, ತದನಂತರ ಬಹು ಬೇಗನೆ ನಿಮ್ಗೆ ಜವಾಬ್ದಾರಿ ಅನ್ನುವಂಥದ್ದು ಬರುತ್ತೆ. ಆ ಜವಾಬ್ದಾರಿಗೆ ಮಾನಸಿಕವಾದ ಸಿದ್ಧತೆಯನ್ನ ಇವಾಗ್ಲಿಂದನೇ ಮಾಡ್ಲಿಕ್ಕೋಸ್ಕರ ಈ ಪತ್ರವನ್ನ ನಿಮ್ಗೆ ಹೇಳ್ಕೊಡ್ತಾರೆ. ಇದು ಮುಖ್ಯವಾದಂತಹ ಪತ್ರದ ಉದ್ದೇಶ. ನೀವು ಮನವಿಯನ್ನ, ದೂರನ್ನ ನೀವು ಬರ್ದಾಗ ನಿಮಗೆ ಗೊತ್ತಾಗುತ್ತೋ, ಓ ರಸ್ತೆ ಏನಕ್ಕೆ ಹಾಳಾಗ್ತಾ ಇದೆ, ಅಲ್ಲೇನಾಗುತ್ತೆ, ಸಾಮಾಜಿಕ ಪ್ರಜ್ಞೆ ಮೂಡುತ್ತೆ.
ನೀವು ಒಂದು ಉದ್ಯಾನವನ ಬೇಕು ಅಂತ ನೀವೇನಾದ್ರೂ ಮನವಿ ಬರೀರಿ ಅಂದಾಗ, ಓ ನಿಮಗೆ ಗೊತ್ತಾಗುತ್ತೆ, ಓ ಉದ್ಯಾನವನದಿಂದ ಏನೆಲ್ಲ ಅನುಕೂಲತೆಗಳಿವೆ. ಆವಾಗ ನಿಮ್ಗೇನಾಗುತ್ತೆ, ಪರಿಸರದ ಒಂದು ಜ್ಞಾನ, ಪರಿಸರದ ಬಗ್ಗೆ ತಿಳುವಳಿಕೆ, ಪರಿಸರದ ಒಂದು ಮಹತ್ವ ನಿಮ್ಗೆ ಅರ್ಥವಾಗ್ತಾ ಹೋಗುತ್ತೆ. ಇನ್ನೊಂದು ಕೋರಿಕೆ, ಯಾವುದೋ ಒಂದು ಬೇಡಿಕೆಯನ್ನ ನೀವು ಇಟ್ಟಾಗ, ಓ ನಿಮ್ಮ ಜನತೆಗೆ ಇರುವಂತಹ ಸಮಸ್ಯೆಗಳು, ನಿಮ್ಮ ಒಂದು ಮೂಲಭೂತ ಹಕ್ಕುಗಳನ್ನ ನೀವು ಕೇಳುವಂತಹ ರೀತಿ, ಇವೆಲ್ಲದರ ಪರಿಚಯ ಈ ಒಂದು ಪತ್ರದಲ್ಲಿ ಆಗುತ್ತೆ. ಅವಾಗ ಏನಾಗುತ್ತೆ, ನಿಮ್ಮ ಈ ನಾಲ್ಕೈದು ಪತ್ರಗಳನ್ನ ಬರೆದ ಮೇಲೆ ನೀವು ಶಾಲೆಯಲ್ಲಿ ನಿಮ್ಮ ತರಗತಿಯಲ್ಲಿ ಗಲಾಟೆ ಮಾಡೋದು ಕಡಿಮೆ ಆಗುತ್ತೆ. ನಿಮ್ಮಷ್ಟಿಗೆ ನೀವೇ ಜವಾಬ್ದಾರಿಯನ್ನ ಕೂತ್ಕೊಂಡು ಜವಾಬ್ದಾರಿಯಿಂದ ಓದುವಂತಹ ಹವ್ಯಾಸಗಳನ್ನು ಬೆಳೆಸ್ತಾ ಹೋಗ್ತೀರಾ. ನಿಮ್ಮ ಮಾತು, ಕತೆ, ರೀತಿ, ನೀತಿಯಲ್ಲೆಲ್ಲ ಸಹ ಬದಲಾವಣೆಗಳನ್ನ ನಾವು ಕಾಣ್ತಾ ಹೋಗ್ಬೋದು. ಇದು ಪತ್ರದ ಮಹತ್ವ. ಆಮೇಲೆ ಕೆಲ್ಸಕ್ಕೆ ಅರ್ಜಿ ಕಾ ಹೇಳ್ಕೊಟ್ಬಿಟ್ರು ಟೀಚರ್. ಅರ್ಜಿ ಹೇಳ್ಕೊಟ್ಟ ತಕ್ಷಣ ನಿಮ್ಗೇನಾಗುತ್ತೋ ಭಯ ಶುರು ಆಯ್ತು. ಅಯ್ಯೋ, ಇಷ್ಟು ದಿನ ತನಕ ನನ್ನ ಅಮ್ಮನ ಆಶ್ರಯದಲ್ಲಿದ್ದೆ, ಅಪ್ಪನ ಆಶ್ರಯದಲ್ಲಿದ್ದೆ, ಇವಾಗ ನಾನು ಕೆಲ್ಸಕ್ಕೆ ಹೋ ಸಿದ್ಧನಾಗ್ಬೇಕಲ್ವಾ, ಏನ್ ಮಾಡ್ಬೇಕು, ನನ್ನ ಜವಾಬ್ದಾರಿ ನಾನು ಸರಿಯಾಗಿ ನಿರ್ವಹಿಸ್ಬೇಕು, ಬರುವಂತಹ ಪರೀಕ್ಷೆನ ನಾನು ಶ್ರದ್ಧೆಯಿಂದ ಬರೀಬೇಕು ಅನ್ನುವಂತಹ ಎಚ್ಚರಿಕೆಯನ್ನ ಈ ಕೆಲಸಕ್ಕೆ ಅರ್ಜಿ ಅನ್ನುವಂಥದ್ದು ನಿಮಗೆ ತಿಳುವಳಿಕೆಯನ್ನ ಕೊಡ್ತಾ ಹೋಗುತ್ತೆ. ನೀವು ಅನ್ಕೊಂಡಿರ್ತೀರಾ ಈ ಪತ್ರ ಬರೆದ ನಾಲ್ಕು ಮಾರ್ಕ್ಸ್ ಸಿಗುತ್ತೆ ಅಂತ. ಅಲ್ಲ, ನಾಲ್ಕು ಮಾರ್ಕ್ಸ್ಗಿಂತ ಹೆಚ್ಚಾಗಿ ನಿಮ್ಮ ಜೀವನವನ್ನ ರೂಪಿಸ್ಲಿಕ್ಕೋಸ್ಕರ ಈ ಪತ್ರ ಇರುವಂಥದ್ದು. ಅದಕ್ಕೋಸ್ಕರನೇ ಈ ಪತ್ರವನ್ನ ಬರಿಬೇಕಾದ್ರೆ ಚೆನ್ನಾಗಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ, ಮತ್ತೆ ಮುಂದಿನ ಒಂದು ನಿಮ್ಮ ಜೀವನಕ್ಕೆ ಸಿದ್ಧರಾಗ್ಲಿ ಅನ್ನುವಂತಹ ಉದ್ದೇಶದಿಂದ ಈ ಪತ್ರವನ್ನು ಹೇಳ್ಕೊಡ್ತಾರೆ. ಈ ಪತ್ರವನ್ನ ಎಲ್ಲರೂ ಸಹ ಶ್ರದ್ಧೆಯಿಂದ ನೀಟಾಗಿ ಕಲ್ತ್ಕೊಂಡು ಬರಿಬೇಕು. ಬರೆದಂತಹ ಸಂದರ್ಭದಲ್ಲಿ ನಿಮಗೆ ನಿಮಗೆ ನಾಲ್ಕು ಅಂಕಗಳು ಸಿಗುತ್ತೆ. ಆ ಸಂಪೂರ್ಣವಾದ ನಾಲ್ಕು ಅಂಕಗಳ ಜೊತೆಗೆ ನಿಮ್ಮ ಜೀವನದ ನೂರು ಅಂಕಗಳು ನಿಮ್ಮಲ್ಲಿ ಬಂದು ಸೇರ್ಕೊಳ್ತಾ ಹೋಗುತ್ತೆ. ಆಯ್ತಾ? ಇದು ಪತ್ರದ ಮೂಲವಾದಂತಹ ಉದ್ದೇಶ. ಹೇಳಿದ್ರಲ್ಲಿ ಏನೋ ತಪ್ಪಿದ್ಯಾ ಮಕ್ಕಳಿಗೆ? ಹಲೋ, ಈಗ ಗೊತ್ತಾಯ್ತಾ ಪತ್ರ ಬರೆಯಬೇಕು ಅನ್ನೋದು ಗೊತ್ತಾಯ್ತಾ?
ಇಲ್ಲ ಸರ್. No sir.
ಹೇಳಿ, ಪತ್ರ ಏನಕ್ಕೋಸ್ಕರ ಬರಿತೀವಿ? ಮಾರ್ಕ್ಸ್ಗೋಸ್ಕರನ, ಜೀವನಕ್ಕೋಸ್ಕರನ?
ಜೀವನಕ್ಕೋಸ್ಕರ ಜೀವನಕ್ಕೋಸ್ಕರ.
ಹಾ, ಇವಾಗ ಗೊತ್ತಾ? ಈಗ ಈ ಅಕಸ್ಮಾತ್ ನೀವು ಈಗ ಆ ಸರಿಯಾಗಿ ನೀವು ಪತ್ರವನ್ನು ಬರ್ದಿಲ್ಲ ಅಂದ್ರೂ ಸಹ ಇನ್ನು ಬರುವಂತ ಸಂದರ್ಭದಲ್ಲಿ ತಾವು ಸ್ವಲ್ಪ ಪ್ರೀತಿಯನ್ನ ತೋರಿಸಿ ಆ ಪತ್ರವನ್ನ ಅರ್ಥ ಮಾಡ್ಕೊಳ್ಳಿ. ಆ ಪತ್ರವನ್ನ ಅರ್ಥ ಮಾಡ್ಕೊಂಡು ಸರಿಯಾಗಿ ಬರೀರಿ. ನೋಡಿ, ನಾಲ್ಕು ಮಾರ್ಕ್ಸ್ ಜೊತೆಗೆ ನಿಮ್ ಜೀವನನು ಶುದ್ಧವಾಗ್ತಾ ಹೋಗುತ್ತೆ. ಓಕೆ, ಗೊತ್ತಾಯ್ತಾ?
ಯಾರು ಏನು ಮಾತಾಡೋದಿಲ್ಲ, ಎಲ್ಲರೂ ಮೌನವ್ರತನ. ಒಳ್ಳೇದಾಗ್ಲಿ. ನೆಕ್ಸ್ಟ್ ಬರುವಂತಹದ್ದು ಈ ಪತ್ರವನ್ನು ಯಾವ ರೀತಿ ಬರಿಬೇಕು ನೋಡಿ. ಇಲ್ಲೊಂದು ಪತ್ರದ ಮಾದರಿ ಇದೆ, ಒಂದು ಬಾಕ್ಸ್ ಹಾಕಿದೆ. ಈ ಬಾಕ್ಸ್ ಹಾಕಿದಾಗ ಕೆಲವ್ರು ಹೇಳ್ತಾ ಹೋಗ್ತಾರೆ, ನಮ್ಮ ಇಂಗ್ಲಿಷ್ ಟೀಚರ್ ಹೇಳಿದ್ರು ಎಲ್ಲ ಎಡಗಡೆ ಇರಲಿ, ನೀವೇನು ಬಲಗಡೆ ಹೇಳಿದ್ದೀರಾ, ಮಧ್ಯ ಬರೀಲಿಕ್ಕೆ ಹೇಳಿದ್ದೀರಾ ಅಂತ ಹೇಳ್ತಾ ಹೋಗ್ತಾರೆ. ಪತ್ರದಲ್ಲಿ ಎರಡು ಪ್ರಕಾರದ ಪತ್ರಗಳಿದೆ. ಒಂದು ಟ್ರೆಡಿಷನಲ್ ಫಾರ್ಮೆಟ್, ಇನ್ನೊಂದು ಮಾಡರ್ನ್ ಫಾರ್ಮೆಟ್. ಈ ಮಾಡರ್ನ್ ಫಾರ್ಮೆಟ್ ಅಂದ್ರೆ ಕಂಪ್ಯೂಟರ್ ಫಾರ್ಮೆಟ್ ಅಂತ.
ಅದೇ ಟೈಪಿಂಗ್ ಮಾಡಿಸಿ ಅಂತ ಹೇಳಿದ್ರು ಅವ್ರು ನಮಗೆ ಮಾಡ್ತಾರೆ.
ದೀಕ್ಷಿತಾ, ಹಲೋ ದೀಕ್ಷಿತಾ, ಮ್ಯೂಟ್ ಮಾಡಮ್ಮ.
ನಮ್ದು ಹಾಗೆ.
ನೋಡಿ ಕುಮಾರ್, ನೋಡಿ ಇಲ್ಲಿ ಎಡಗಡೆ ಕೆಲವೊಂದನ್ನು ಬರಿಬೇಕಾಗತ್ತೆ, ಬಲಗಡೆಗೆ ಕೆಲವೊಂದನ್ನ ಬರಿಬೇಕಾಗತ್ತೆ. ಎಡಗಡೆ ಇಲ್ಲಿ ಮೊದಲನೇದಲ್ಲಿ ಏನ್ ಬರಿಬಹುದು ನಾವು? ಇದು ಯಾವ ರೀತಿಯ ಪತ್ರ ಇದು ನಿಮಗೆ ಗೊತ್ತೇ ಇದೆ. ನಾನು ಹೇಳಿದ್ದು ಒಂದು ಮನವಿ ಅಥವಾ ದೂರು ಅಥವಾ ಕೋರಿಕೆ ಒಂದು ಪ್ರಕಾರದ ಪತ್ರ. ಇದು ಆ ಪತ್ರಕ್ಕೆ ಸಂಬಂಧಪಟ್ಟಂತಹದ್ದು. ಇಲ್ಲಿ ಏನ್ ಬರಿಬೇಕಾಗತ್ತೆ? ಮೊದಲನೇದಾಗಿ ಮಕ್ಕಳು ಮಾತಾಡ್ಬೇಕು, ಯಾಕೆಂದ್ರೆ ಹಾ ಇವರಿಂದ.
ಇವರಿಂದ.
ಗುಡ್. ನೆಕ್ಸ್ಟ್
ಇವರಿಗೆ.
ಇವರಿ.
ಇವರಿಗೆ. ಗುಡ್. ಅದಾದ್ಮೇಲೆ
ಮಾನ್ಯರೇ.
ಮಾನ್ಯರೇ.
ಗುಡ್.
ಮಾನ್ಯರೇ.
ಇಲ್ಲಿ ಇಲ್ಲಿ ಕರ್ಸರ್ ಹಾಕಿದ್ದೀನಲ್ಲ, ಇದು
ವಿಷಯ.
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 ಇಲ್ಲಿ ರೈಟ್ ಹ್ಯಾಂಡ್ ಸೈಡ್ ಬಲಗಡೆ ಮೇಲ್ಭಾಗದಲ್ಲಿ ಒಂದಿದೆ, ಸ್ಲ್ಯಾಶ್ ಹಾಕಿದೆ, ಕೆಳಗಡೆ ಅಂಡರ್ಲೈನ್ ಮಾಡಿದೆ, ದಿನಾಂಕ.
ದಿನಾಂಕ.
ಗುಡ್
ದಿನಾಂಕ, ಸ್ಥಳ.
ಗುಡ್ ಗುಡ್. ಆಮೇಲೆ ಇಲ್ಲಿ ನಾಲ್ಕು ಸಾಲುಗಳಿವೆ, ನಾಲ್ಕು ಅಥವಾ ಐದು ಸಾಲುಗಳಿವೆ. ಇದೇನು ಇಲ್ಲೇನು ಬರಿಬೇಕು?
ಪತ್ರದ ಒಡಲು.
ವಿಷಯದ ಬಗ್ಗೆ.
Okay, good. ಅದಾದ್ಮೇಲೆ ಎಡಗಡೆ ಇಲ್ಲಿ ಒಂದು ಲೈನ್ ಇದೆ, ಅದ್ರಲ್ಲಿ ಏನ್ ಬರಿಬೇಕು?
ವಂದನೆ. ಧನ್ಯವಾದಗಳೊಂದಿಗೆ.
ಓಕೆ, ಇಲ್ಲಿ ಬಲಗಡೆ ಎರಡು ಲೈನ್ ಇದೆ.
ಇಂತಿ ನಿಮ್ಮ ವಿಶ್ವಾಸಿ.
ಸಹಿ.
ಇಂತಿ ಅಂತ ಬರಿಬೇಡಿ. ಇಂತಿ ಅನ್ನುವಂಥದ್ದು ನಾವು ಖಾಸಗಿ ಪತ್ರ, ಸಂಬಂಧಿಕರಿಗೆ ಬರೆಯುವಂತಹ ಪತ್ರದಲ್ಲಿ ಮಾತ್ರ ಬರಿತೀವಿ. ಇಲ್ಲಿ ಇಂತಿ, ಇಲ್ಲಿ ಯಾರು ನಮ್ಮ ಬಂಧುಗಳಲ್ಲ ಇವರು, ಈ ಅಧಿಕಾರಿಗಳು ಅಥವಾ ನಾವು ಇನ್ಯಾವುದೋ ಒಂದು ವ್ಯವಹಾರಕ್ಕೋಸ್ಕರ ಬರೆಯುವಂತಹ ಕಾರಣಕ್ಕೋಸ್ಕರ ಅಲ್ಲಿ ಬಂಧುತ್ವಕ್ಕಿಂತ ಹೆಚ್ಚಾಗಿ ನಮ್ದು ವ್ಯವಹಾರ ಇರುತ್ತಾ ಹೋಗುತ್ತೆ, ಸಮಸ್ಯೆಗಳನ್ನು ಪರಿಹರಿಸ್ಬೇಕಾಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ಇಂತಿ, ಇತಿ ಅಥವಾ ಇಂತಿ ಅನ್ನೋದನ್ನ ಬಿಟ್ಬಿಡಿ. ಓಕೆ, ಹೀಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಅಂಶಗಳನ್ನು ನಾವು ಚಾಚು ತಪ್ಪದನೆ ಬರಿಬೇಕು. ಏಕೆಂದ್ರೆ ಪ್ರತಿಯೊಂದು ಅಂಶಕ್ಕೂ ಸಹ ಮಾ ಅಂಕಗಳನ್ನ ಕೊಟ್ಟಿರ್ತಾರೆ, ನಿಗದಿ ಮಾಡಿರ್ತಾರೆ. ಮತ್ತೆ ಇಲ್ಲಿ ನೀವು ವಿಷಯನ ಬರಿಬೇಕಾದ್ರೆ ನಿಮ್ಗೆ ಪ್ರಶ್ನೆಯಲ್ಲೇ ಓದಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ ಆ ವಿಷಯ ಏನು. ಅದನ್ನ ಆ ಸೂಕ್ಷ್ಮತೆಯನ್ನ ನೀವು ಗಮನಿಸ್ಕೊಂಡು ಆ ವಿಷಯವನ್ನ ಬರಿಬೇಕಾಗತ್ತೆ. ಅದ ನಂತರ ಅದಕ್ಕೆ ಸಂಬಂಧಪಟ್ಟ ಹಾಗೆ, ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಸಮಸ್ಯೆ ಏನು, ಅದಕ್ಕೆ ಪರಿಹಾರ ಏನು, ಆ ಪರಿಹಾರ ನೀವು ಕೊಟ್ರೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನ ನೀವು ಐದು ಅಥವಾ ಮೂರು, ನಾಲ್ಕು ಅಥವಾ ಐದು, ಒಟ್ಟು ಆರು ಸಾಲುಗಳ ಒಳಗಡೆ ನೀವು ಬರೆದ್ಬಿಟ್ರೆ ಒಳ್ಳೇದು. ಜಾಸ್ತಿ ಇಲ್ಲ, ನನಗೆ ಸ್ವಲ್ಪ ಆಸೆ ಜಾಸ್ತಿ ಸರ್, ಸ್ವಲ್ಪ ಇನ್ನೂ ಎರಡು ಲೈನ್ ಬರಿತೀನಿ ಅಂದ್ರೆ ಎಂಟು ಸಾಲುಗಳಲ್ಲಿ ಈ ಪತ್ರದ ಒಡಲನ್ನ ಮುಗಿಸ್ಬಿಟ್ರೆ ಒಳ್ಳೇದು. ಏಕೆಂದ್ರೆ ಅವಾಗಲೇ ಮಾಸ್ಟರ್ ಹೇಳಿದ್ರು, ಆ ಸಮಯನ ಮಕ್ಕಳು ಜಾಸ್ತಿ ವ್ಯಯಿಸ್ಬಿಡ್ತಾರೆ ಅಂತ. ಈ ಪತ್ರ ಬರೀಲಿಕ್ಕೆ ನೀವು ಜಾಸ್ತಿ ಅಂದ್ರೆ ಎಂಟು ನಿಮಿಷ ತಗೊಂಡ್ರೆ ಸಾಕು. ಜಾಸ್ತಿ ಅಂದ್ರೆ ಐದು ನಿಮಿಷ, ಕಡಿಮೆ ಅಂದ್ರೆ ಐದು ನಿಮಿಷ, ಜಾಸ್ತಿ ಅಂದ್ರೆ ಎಂಟು ನಿಮಿಷದ ಒಳಗಡೆ ಈ ಪತ್ರಗಳನ್ನ ಬರಿಬೇಕಾಗತ್ತೆ. ಈ ಪತ್ರವನ್ನ ಎಂಟು ನಿಮಿಷದೊಳಗೆ ಮುಗಿಸ್ಬೇಕಾದ್ರೆ ಯಾವ ರೀತಿ? ಅದಕ್ಕೇನೆ ಮೊದಲೇ ನೀವು ಒಂದು ಐದಾರು ಪತ್ರಗಳನ್ನ ಬರೀಬೇಕು. ಈಗ ನಿಮ್ ಸ್ಕೂಲಲ್ಲಿ ಅಭ್ಯಾಸ ತುಂಬಾ ಮಾಡ್ಸಿರ್ತಾರೆ, ಆದ್ರೆ ಕೆಲವೊಮ್ಮೆ ಮರ್ತು ಬಿಟ್ಟಿರ್ತೀವಿ. ಕೆಲವೊಂದೊಮ್ಮೆ ಮಾಸ್ಟರ್ ಹೇಳಿರ್ತಾರೆ ಬರೀರಿ ಅಂತ, ಆ ಇರುವಂತಹ ನಲವತ್ತು ಜನದಲ್ಲಿ ಆ ಇಪ್ಪತ್ತು ಜನ ಬರೀತಾರೆ, ಇನ್ನು ಇಪ್ಪತ್ತು ಜನ ತಮಾಷೆಯಲ್ಲಿ ನಕ್ಕೊಂಡು ಸುಮ್ಮನೆ ಇದ್ಬಿಡ್ತಾರೆ. ಅಂಥವ್ರಿಗೆ ಕಷ್ಟ ಆಗೋದು. ಆ ಶ್ರದ್ಧೆಯಿಂದ ಬರೆಯುವಂತಹ ಇಪ್ಪತ್ತು ಜನ ಮಕ್ಕಳಿಗೆ ಯಾವಾಗ ಬೇಕಾದ್ರೂ ಯಾವ ರೀತಿ ಪತ್ರ ಬೇಕಾದ್ರೂ ಅವ್ರ ಶ್ರದ್ಧೆಯಿಂದ ತಪ್ಪಿಲ್ದೇನೆ ಬರೀತಾ ಹೋಗ್ತಾರೆ. ಇಲ್ಲಿ ಕೆಲವೊಮ್ಮೆ ಹೆಸರನ್ನ ಬರಿಬೇಕೋ ಬೇಡೋ, ವಿಳಾಸನ ನಮ್ದು ಬರಿಬೇಕೋ ಬೇಡೋ ಅನ್ನುವಂತಹ ಗೊಂದಲದಲ್ಲಿ ನಾವಿರ್ತೀವಿ. ನಮ್ ಟೀಚರ್ಸ್ ಹೇಳಿರ್ತಾರೆ, ನೀವು ಯಾವುದೇ ಕಾರಣಕ್ಕೂ ಹೆಸರನ್ನ ಬರೀಬಾರ್ದು, ಅಬಾಕ ಅಂತ ಬರೀರಿ, ನಿಮ್ಮೂರ ಹೆಸರು ಬರಿಬೇಡಿ ಅನ್ನೋದನ್ನ ಕೊಟ್ಟಿರ್ತಾರೆ. ಹೌದು, ಅವ್ರು ಹೇಳೋದು ಸರಿ ಇರುತ್ತೆ. ಆದ್ರೆ ಕೆಲವೊಮ್ಮೆ ನಮ್ಗೆ ಅಲ್ಲಿನ ಪ್ರಶ್ನೆ ಪತ್ರಿಕೆಯಲ್ಲೇ ಕೊಟ್ಬಿಡ್ತಾರೆ ಯಾವ ರೀತಿ ಏನ್ ಬರಿಬೇಕು ಅನ್ನುವಂತಹದನ್ನ ಅವರು ಅಲ್ಲಿ ಮೊದಲೇ ಗುರುತಿಸ್ಬಿಟ್ಟಿರ್ತಾರೆ. ನೋಡಿ, ಇಲ್ಲಿ ಇಲ್ಲಿದೆ ನೋಡಿ, ನಿಮ್ಮ ಹತ್ತಿರದ ಪ್ರವಾಸಿ ತಾಣದ ಬಗ್ಗೆ ಪ್ಲಾಸ್ಟಿಕ್ ಹರಡುತ್ತಿರುವ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸುವಂತೆ ಪರಿಸರ ಸಂಶ ಸಂರಕ್ಷಣಾ ಅಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಿ. ಈ ಸಮಯದಲ್ಲಿ ಏನ್ ಮಾಡ್ಬೇಕು ನೀವು? ನಿಮ್ಮ ಹೆಸರನ್ನ ಬರೆಯೋ ಅವಶ್ಯಕತೆ ಇರಲ್ಲ. ನೀವೇನ್ ಮಾಡಬಹುದು, ನಿಮ್ಮ ಊರು ಏನೋ ಬರೆದ್ರೂ ಪರವಾಗಿಲ್ಲ, ಬರದೇ ಇದ್ರೂ ಪರವಾಗಿಲ್ಲ, ಅಕಸ್ಮಾತ್ ಏನಾದ್ರೂ ತಮ್ಮ ಹೆಸರು ಬರದೇ ಏನಾದ್ರು ಅಪರಾಧ ಅಲ್ಲ ಅಲ್ವಾ, ಅಪರಾಧ ಅಲ್ಲ ಅದು, ಬರೀರಿ. ಅಕಸ್ಮಾತ್ ನನಗೆ ಬರೀಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಆ ಗುರುಗಳು ಹೇಳಿದಾಗೆ ಆಬಾಕ ಅಂತ ಬರೆದ್ಬಿಟ್ಟು ಬೇರೆ ವಿಳಾಸನ ಬರೆದು, ವಿಳಾಸ ಬರಿಬೇಕಾದ್ರೂ ಸಹ ನೀವು ನಿಮ್ಮ ಊರಿನ ವಿಳಾಸನೋ ಅಥವಾ ಬೇರೆ ಊರಿನ ಒಂದು ಹೆಸರನ್ನ ಮೊದಲೇ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದ್ರೆ ತುಂಬಾ ಜನ ಮಕ್ಕಳು, ನನ್ ನನ್ನ ಶಾಲೆಯಲ್ಲೇ ನಾನು ಹೇಳ್ಬೇಕಾದ್ರೆ ಬೆಂಗಳೂರು ಅಂತ ನನ್ನ ಶಾಲೆಯಲ್ಲೇ ತುಂಬಾ ಜನ ಹತ್ತು ಜನ ಮಕ್ಕಳು ಆ ಹೇಳಿದ್ರೆ ಹತ್ತು ಜನದಲ್ಲಿ ಎಂಟು ಜನ ಬೆಂಗಳೂರು ನೀಟಾಗಿ ಬರ್ದಿರ್ತಾರೆ, ಇನ್ನಿಬ್ರು ತಪ್ಪು ಬರೀತಾ ಹೋಗ್ತಾರೆ, ಗೊತ್ತಿದ್ದು ತಪ್ಪು ಬರೀತಾ ಹೋಗ್ತಾರೆ. ಅದಕ್ಕೋಸ್ಕರ ತಾವು ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ಊರಿನ ಹೆಸರನ್ನ ಸ್ಪಷ್ಟವಾಗಿ ಮತ್ತೆ ಈ ವಿಳಾಸವನ್ನ ಮೊದಲೇ ನೀವು ಒಂದ್ ಕಡೆ ಸರಳವಾದ ವಿಳಾಸನ ನೀವೇ ಅಭ್ಯಾಸ ಮಾಡಿ ಇಟ್ಕೊಂಡ್ಬಿಟ್ರೆ ಒಳ್ಳೇದು ಅನ್ಕೊಂತೀನಿ. ಆಮೇಲೆ ಇನ್ನು ಪರಿಶನ ಪರಿಸರ ಸಂರಕ್ಷಣಾ ಅಧಿಕಾರಿಗಳು ಅಂತ ಕೊಟ್ಟಿದ್ದಾರೆ. ಅವಾಗ ನೀವು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆನೋ ಅಥವಾ ಪರಿಸರ ರಕ್ಷ ಸಚಿವಾಲಯಕ್ಕೋ ಅದನ್ನು ನೀವು ಬರೆದು, ಆ ಸಾಮಾನ್ಯವಾಗಿ ಈ ಪರಿಸರ ಇಲಾಖೆಗಳು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಜಿಲ್ಲೆಯ ಕೇಂದ್ರದಲ್ಲಿ ಇರ್ತವೆ. ಆ ಅವುಗಳನ್ನ ಆ ನಿಮ್ಮ ಜಿಲ್ಲೆಯ ಹೆಸರನ್ನ ನೀವು ಸ್ಪಷ್ಟವಾಗಿ ಬರೆದಿರೋದು ಒಳ್ಳೆಯದು. ಇಲ್ಲಿ ಏನಾಗುತ್ತೆ, ಅಧಿಕಾರಿಗಳಿರುವಂತಹ ಕಾರಣ ನಾವು ಮಾನ್ಯರೇ ಅನ್ನೋಂಥದ್ದನ್ನೇ ಬರೀಬೇಕಾಗತ್ತೆ ಅಥವಾ ಗೌರವಾನ್ವಿತರೇ ಅಂತ ಅಂದ್ಬಿಟ್ಟು ಬರಿಬೇಕಾಗತ್ತೆ. ವಿಷಯ ನಿಮಗೆ ಗೊತ್ತೇ ಇದೆ. ಇನ್ನು ದಿನಾಂಕ ನೀವು ಬರೆಯೋದು ನೀವು ಬರೀತೀರಾ, ಇನ್ನು ಆ ಯಾವ ದಿನ ಬರೀತೀರೋ ಅದನ್ನು ಬರೀಬೋದು. ಸ್ಥಳ ಬೇಕಾದ್ರೆ ಪರೀಕ್ಷಾ ಕೇಂದ್ರ ಅಂತ ಬರೆದ್ರೆ ಇನ್ನೂ ಒಳ್ಳೇದಾಗುತ್ತೆ. ಪರೀಕ್ಷಾ ಕೇಂದ್ರ ಅನ್ನೋದನ್ನ ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳಿ ನೀವು. ಪರೀಕ್ಷಾ ಕೇಂದ್ರ ಅನ್ನೋದನ್ನ ನೀವು ಮೊದಲೇ ಒಂದೆರಡು ಸತಿ ಬರೆದಿಟ್ರೆ ನೀವು ತಪ್ಪಿಲ್ದೇನೆ ಆ ಪರೀಕ್ಷಾ ಕೇಂದ್ರವನ್ನ ಹೆಸರನ್ನ ಪರೀಕ್ಷಾ ಕೇಂದ್ರ ಅಂತ ಬರೆದ್ರೆ ಸಾಕು ಸ್ಥಳದ ಜಾಗದಲ್ಲಿ. ಇನ್ನು ನೆಕ್ಸ್ಟ್ ಇನ್ನು ಬರುವಂತಹದ್ದು ಇಲ್ಲಿ ನಿಮ್ಮ ವಿಶ್ವಾಸಿ ವಂದನೆಗಳೊಂದಿಗೆ. ಮೊನ್ನೆ ಮತ್ತೆ ನೋಡಿ, ಇನ್ನೊಂದು ಧನ್ಯವಾದಗಳು ವಂದನೆಗಳು ಯಾವುದನ್ನು ಬರೀಬೇಕು? ಕೆಲವರು ಒಪ್ಪಿತವಾಗಿ ಧನ್ಯವಾದಗಳಂದ್ರೆ ಒಪ್ತಾರೆ, ಇನ್ನು ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ ಧನ್ಯವಾದಗಳು ಕೆಲಸ ಆದ್ಮೇಲೆ ನಾವು ಹೇಳಬೇಕು ಅಂತ ಹೇಳ್ತಾರೆ. ಆದ್ರೆ ಅದನ್ನೂ ಒಂದ್ ರೀತಿಯಲ್ಲಿ ಸರಿನೇ. ಈಗ ಧನ್ಯವಾದಗಳು ಅಂತ ಮೊದಲೇ ಹೇಳೋದನ್ನು ಸಹ ಸರಿನೇ. ಆದ್ರೆ ಸಾಧ್ಯವಾದಷ್ಟು ನೀವು ನೋಡಿ ಪರಿಸ್ಥಿತಿ ನೋಡಿಕೊಂಡು ನೀವು ಬರೆಯುವಂತಹ ಪತ್ರದ ಆಧಾರದ ಮೇಲೆ ನೀವು ಧನ್ಯವಾದ ಬರೀತಿರೋ ವಂದನೆಗಳೊಂದಿಗೆ ಬರೀತಿರೋ ನೀವು ಯೋಚನೆ ಮಾಡಿ ನೀವು ಆ ಪ ಇದನ್ನ ಆ ಆ ಎರಡು ಪದದಲ್ಲಿ ಒಂದನ್ನ ಬರೀರಿ. ಇವಾಗ ನೀವು ಅಲ್ಲಿ ಪರಿಸರ ಸಂರಕ್ಷಣಾ ಅಧಿಕಾರಿಗಳಿಗೆ ನೀವು ಸ್ವಚ್ಛತೆ ಬಗ್ಗೆ ಮತ್ತೆ ಸ್ವಚ್ಛಗೊಳಿಸುವುದರ ಬಗ್ಗೆ ನೀವು ಪರೀಕ್ಷೆ ಪತ್ರ ಬರೆಯುವುದರಿಂದ ಅವ್ರನ್ನ ಬೇಡ್ಕೊಳ್ಳೋದ್ರಿಂದ ಇಲ್ಲಿ ಮೊದಲೇ ಧನ್ಯವಾದ ಹೇಳೋದು ಬೇಡ, ಅವರಿಗೆ ವಂದನೆಗಳೊಂದಿಗೆ ನಿಮ್ಮ ವಿಶ್ವಾಸಿ ಅಂತನ್ಬಿಟ್ಟು ಬರೆಯೋದು ತುಂಬಾ ಸೂಕ್ತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಬರುವಂತಹದ್ದು ನೋಡಿ, ಇಷ್ಟು ಹಂತಗಳನ್ನು ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಯಾರಾದ್ರೂ ಒಬ್ರು ಓದ್ತೀರಾ ಇದನ್ನ? ಹಲೋ, ಮಕ್ಕಳಲ್ಲಿ ಯಾರಾದ್ರೂ ಒಬ್ರು ಓದ್ಲಿಕ್ಕೆ ಆಗತ್ತಾ ಇದು?
Yes sir.
ಏ ಮೊದಲನೇದೇನಮ್ಮ?
ಇಂದ ಇವ ಇವರಿಗೆ ದಿನಾಂಕ
ಇಂದ.
ಮಾನ್ಯ.
ಮಾನ್ಯರೇ ಗೌರವ ಸಂಬೋಧನೆ ವಿಷಯ ಪತ್ರದ ಒಡಲು ವಿವರಣೆ ಧನ್ಯವಾದಗಳು ಅಥವಾ ವಂದನೆಗಳೊಂದಿಗೆ ನಿಮ್ಮ ವಿಶ್ವಾಸಿ ಸಹಿ
ಇದು ನಾಗರಿಕರ ಸಹಿಗಳು ಅಂತ ಇದೆ.
ಮುಕ್ತಾಯ.
ಇದು ನಾಗರಿಕರ ಸಹಿಗಳು ಅನ್ನೋದನ್ನ ಸುಮ್ಮನೆ ಮೆನ್ಷನ್ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ನೀವು ಯಾವುದೇ ಒಂದು ಒಂದು ನೀವು ಆ ಮೊದಲೇ ಹೇಳ್ದಾಗೆ ನಾನು ಈ ಪತ್ರ ಅನ್ನುವಂಥದ್ದು ನಿಮಗೆ ಸಾಮಾಜಿಕ ಜವಾಬ್ದಾರಿಯನ್ನ ಕಲಿಸುವಂತಹ ಒಂದು ಪ್ರಕ್ರಿಯೆ ಅನ್ನೋದನ್ನ ನಾನು ಹೇಳಿದೆ. ಆ ಸಾಮಾಜಿಕ ಜವಾಬ್ದಾರಿಯನ್ನ ನೀವು ಒಬ್ಬರೇ ಹೊರಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ ಜೊತೆಗೆ ಅನೇಕರು ಕೈ ಜೋಡಿಸಿದಾಗ ಮಾತ್ರ ನಿಮ್ಮ ಜವಾಬ್ದಾರಿ ಬಹುಬೇಗನೆ ತೀರ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಅನೇಕ ಜನರ ಒಂದು ಬೆಂಬಲನೂ ಸಹ ಬೇಕಾಗುತ್ತೆ. ಯಾಕಂದ್ರೆ ಅವರು ನಿಮ್ಮ ಸಮಾಜದ ಭಾಗ. ಕೆಲವೊಮ್ಮೆ ಅವ್ರ ಸೈನು ತಗೊಂಡಿರ್ತೀರ ನೀವು. ಅವಾಗ ಏನಾಗುತ್ತೆ, ನಿಮ್ಮ ಸೈನ್ ಹಾಕಿ ಕೆಳಗಡೆ ನಾಗರಿಕರ ಸಹಿಗಳೊಂದಿಗೆ ಅಂತ ಬರೆದ್ರೆ ತುಂಬಾ ಒಳ್ಳೇದು. ನೋಡಿ, ಆದ್ರೆ ಬರೀರಿ, ಇಲ್ಲ ಅಂತಂದ್ರೆ ತಮ್ಮ ಒಂದು ನಿಮ್ಮ ವಿಶ್ವಾಸಿ ಅಂತ ಹಾಕ್ಬಿಟ್ಟು ತಮ್ಮ ಸಹಿ ಬರೆದ್ರೆ, ಆ ಸಹಿ ಹಾಕಿದ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ಇಲ್ಲೊಂದು ಇನ್ನೊಂದು ಪತ್ರದ ಮಾದರಿ ನೋಡಿ. ಮೊದಲನೇ ಹಂತದಲ್ಲಿ ಏನಿರ್ಬೇಕು, ಇಂದ, ಅಲ್ಲಿ ನಿಮ್ಮ ಹೆಸರು ವಿಳಾಸನ ಕರೆಕ್ಟ್ ಆಗಿದ್ದು, ಮತ್ತೆ ಎರಡೊಂದು ಇವರಿಗೆ, ಆಮೇಲೆ ಮೂರನೇದಲ್ಲಿ ಏನಾಗುತ್ತೆ, ಸಂಬೋಧನೆ ಏನ್ ಬರಿಬೋದು, ಮಾನ್ಯರೇ, ಪೂಜ್ಯರೇ, ಗೌರವಾನ್ವಿತರಾದ ಅಂತ ಮೂರಲ್ಲಿ ಯಾವ್ದಾದ್ರು ಒಂದು ಪರಿ ನೋಡ್ಕೊಂಡು ನೀವು ಬರಿಬೇಕಾಗತ್ತೆ. ಇನ್ನು ನಾಲ್ಕನೇದಲ್ಲಿ ವಿಷಯ. ಇನ್ನ ಆ ವಿಷಯದ ನಂತರ ಬರುವಂತಹ ಪತ್ರದ ಒಡಲಿದೆಯಲ್ಲ, ಎಂಟರಿಂದ ಹತ್ತು ಸಾವಿರ ಒಳಗಡೆನೆ ಇರಲಿ, ಅದಕ್ಕಿಂತ ಜಾಸ್ತಿ ಬರ್ಲಿಕ್ಕೆ ಹೋಗ್ಬೇಡಿ. ಇನ್ನ ಪತ್ರದ ಮುಕ್ತಾಯದಲ್ಲಿ ಏನಾಗುತ್ತೆ, ಧನ್ಯವಾದಗಳು, ವಂದನೆಗಳೊಂದಿಗೆ, ಅಥವಾ ಅದಾದ್ಮೇಲೆ ನಿಮ್ಮ ನಂಬಿಕೆಯ ನಿಮ್ಮ ವಿಶ್ವಾಸಿ. ಕೊನೆಗೆ ಕೆಲವೊಮ್ಮೆ ನೀವು ಅಧಿಕಾರಿಗಳು ಯಾವುದೋ ಒಂದು ಸಂಘದಿಂದ ನೀವು ಅಧ್ಯಕ್ಷರಾಗಿ ನೀವು ಬರೀತಾ ಇದ್ರೆ ಸಂಘ, ಅವಾಗೇನಾಗುತ್ತೆ, ಹುದ್ದೆಯ ಹೆಸರು. ಈಗ ಯಾರೋ ಒಬ್ಬ ವ್ಯಕ್ತಿ ಅವನು ಹುದ್ದೆಯ ಅಧ್ಯಕ್ಷನಾಗಿದ್ರೆ ಅವನು ಅಧ್ಯಕ್ಷರು ನಾಗರಿಕ ಆ ಸೇವಾ ಕೇಂದ್ರದ ಅಧ್ಯ ಅಧ್ಯಕ್ಷರು ನಾಗರಿಕ ಒಕ್ಕೂಟ ಅಂತನ್ಬಿಟ್ಟು ಹಾಕಿ ಅದರ ಒಂದು ಸ್ಟಾಂಪ್ ಹಾಕುವಂತಹ ಸಾಧ್ಯತೆಗಳು ಇರುತ್ತೆ. ಅದು ಈಗೆಲ್ಲ ನಿಮ್ಮ ಹತ್ರ ಸ್ಟಾಂಪ್ ಇರೋಲ್ಲ, ಆದ್ರೆ ನಾವು ಸುಮ್ಮನೆ ಮೊದಲೇ ಹೇಳಿರ್ತಾರೆ, ಹಾಗನ್ಬಿಟ್ಟು ನೀವು ಸ್ಕೂ ಪರೀಕ್ಷೆಯಲ್ಲಿ ನೀವು ಸ್ಟಾಂಪ್ ಹಾಕೋ ಅವಶ್ಯಕತೆನೂ ಇರೋದಿಲ್ಲ. ಅದು ಇದೇನಂದ್ರೆ ಆ ಪತ್ರ ಬರೆಯೋದೇ ಮುಂದಿನ ಒಂದು ಆ ಜೀವನದ ಸಿದ್ಧತೆ ಆದ ಕಾರಣ ಇದನ್ನ ನಾವು ನಿಮ್ಗೆ ತಿಳಿಸಿರ್ತೀವಿ. ಆದ್ರೆ ನಿಮ್ಗೆ ಗೊತ್ತಿದ್ರೆ ಸಾಕು ಇದು. ಓಕೆ, ನೀವು ಸಹಿ ಒಂದು ಮಾಡಿದ್ರೆ ಸಾಕು. ಇದರ ಬಗ್ಗೆ ಏನಾದ್ರು ಕೇಳೋದಿದ್ಯಾ?
ಅಲ್ಲೋ, ಈ ಪತ್ರದ ಬಗ್ಗೆ ಏನಾದ್ರೂ ಕೇಳೋದಿದ್ಯಾ? ಏನಿದೆಯಪ್ಪ? ಏನಿಲ್ಲ.
ಸರ್, ವಿದ್ಯಾರ್ಥಿಗಳು ಹೆಸರು ಬರೆದಾದ ನಂತರ ಸೈನ್ ಮಾಡ್ಲೇಬೇಕಾ?
ಅಲ್ಲ, ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಇದು ಪರೀಕ್ಷೆಯನ್ನ, ಈ ಪತ್ರ ಬರೋದು ಒಂದು ಭವಿಷ್ಯದ ಸಿದ್ಧತೆಗೋಸ್ಕರ ಮಾಡ್ತಾ ಇರೋದು.
ಓಕೆ.
ಹ್ಮ್, ಆಯ್ತಾ?
ಹ್ಮ್ ಈಗ
ಮಾಡಿದ್ರು ಮಾಡ್ಬೋದು, ಬಿಟ್ರು ಬಿಡ್ಬೋದು, ಇಲ್ಲ ಅನ್ನೋದಲ್ಲ. ಆದ್ರೆ ನಾವು ಈ ಪತ್ರ ಲೇಖನ ಹೇಳ್ಕೊಡೋದು ಕೇವಲ ಮಾರ್ಕ್ಸ್ಗೋಸ್ಕರ ಅಲ್ವಲ್ಲ, ಇದು ಭವಿಷ್ಯಕ್ಕೋಸ್ಕರ ಅಲ್ವಾ?
ಹ್ಮ್ ಹ್ಮ್ ಹೌದು ಸರ್, ಹೌದು,
ಅದನ್ನ ಮೊದ್ಲೇ ತಯಾರಿ ಇದ್ಬಿಟ್ರೆ ಒಳ್ಳೇದು ಅನ್ನುವಂಥದ್ದು ನನ್ನ ಮತ್ತು ನಮ್ ತರ ಸಮಾನ ಮನಸ್ಕರು. ಈಗ ನಮ್ಮ ದಿವಾಕರ್ ಸರ್ ಆಗ್ಲಿ, ಅವರು ಹೇಳೋ ಸಮಯದಲ್ಲಿ ನಮ್ಗೆಲ್ಲ ಹೇಳೋದು ಹೀಗೇನೆ. ಅವರು ಕೇವಲ ಮಾರ್ಕ್ಸ್ಗೋಸ್ಕರ ಚಿಂತನೆ ಮಾಡಲ್ಲ. ಗಿರೀಶ್ ಆಗ್ಲಿ, ದಿವಾಕರ್ ಆಗ್ಲಿ, ಈ ತರ ಆತ್ಮೀಯರು ತಮ್ಮಂತವರು ನಮ್ಗೆ ಆ ಮಾತುಕತೆಯಲ್ಲಿ ಹಾಡುವ ಸಮಯದಲ್ಲಿ ನಾವು ಪ್ರತಿಯೊಂದನ್ನು ಸಹ ಭವಿಷ್ಯದ ಸಿದ್ಧತೆಗೋಸ್ಕರ. ಇದು ಕೇವಲ ಅವ್ರೇನೋ ಫೀಸ್ ಕಟ್ಟಿರ್ತಾರೆ, ಅವ್ರು ಬರ್ತಾರೆ ಹತ್ತನೇ ಕ್ಲಾಸ್ಗೋಸ್ಕರ ಅಲ್ಲ ಇದು. ಏನು ತಪ್ಪು ಅನ್ಸುತ್ತೆ ಅನ್ಸುತ್ತೆ ಗುರುಗಳೇ?
ಖಂಡಿತ ಸರ್. ಇಲ್ಲ ಇಲ್ಲ, ಒಳ್ಳೆ ಸರ್, ಒಳ್ಳೆ. ನಾನು ಕೇಳಿದೆ, ನಂಗೆ ಡೌಟ್ ಇತ್ತದು, ಸೊ ಅದನ್ನು ಪರಿಹಾರ ಮಾಡ್ಕೊಂಡೆ, ತೊಂದರೆ ಇಲ್ಲ.
ಓಕೆ ಓಕೆ.
ಓಕೆ.
ನೋಡಿ, ಇಲ್ಲಿ ಇನ್ನೊಂದ್ ತರ ಪತ್ರ ಇದೆ. ಈ ಕೆಲ್ಸಕ್ಕೋಸ್ಕರ ಅರ್ಜಿ ಅನ್ನೋದು ಗೊತ್ತಿದೆ ಅಲ್ವಾ? ಅಲ್ವಾ ಮಕ್ಕಳು?
Yes.
Okay. ಇಲ್ಲಿಯೂ ಸಹ ಇಂದ ಬರುತ್ತೆ, ಇವರಿಗೆ ಬರುತ್ತೆ, ಮಾನ್ಯರೇ ಸಂಬೋಧನೆ ಬರುತ್ತೆ, ಇಲ್ಲಿ ಬಲಗಡೆ ದಿನಾಂಕ ಮತ್ತು ಸ್ಥಳ ಬರುತ್ತೆ. ಇಲ್ಲಿ ವಿಷಯ ಒಂದಿತ್ತು ಆ ಪತ್ರದಲ್ಲಿ, ಇಲ್ಲಿ ಎರಡು ಸಾಲು ಇದೆ, ಇನ್ನೊಂದು ಸಾಲು ಏನದು?
ಉಲ್ಲೇಖ.
ಉಲ್ಲೇಖ. ಉಲ್ಲೇಖ ಅಂದ್ರೆ ಏನಪ್ಪಾ? ಈಗ ನೀನ್ ಕೆಲ್ಸಕ್ಕೆ ಹೋಗ್ತೀಯ, ಯಾರು ಹೇಳಿದ್ರಪ್ಪ ನಿನ್ಗೆ ಕೆಲಸ ಸಿಗುತ್ತೆ ಇಲ್ಲಿ ಅಂತ? ಅವಾಗ ನೀವು ಹೇಳ್ಬೇಕಾಗತ್ತೆ, ಏನ್ ಸಾರ್ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಲ್ಲ ಪೇಪರಲ್ಲಿ, ಈ ದಿನದ ಈ ಪತ್ರಿಕೆಯಲ್ಲಿ ನಿಮ್ಮ ಸಂಸ್ಥೆಯಿಂದ ಈ ಕೆಲಸ ಖಾಲಿ ಇದೆ ಅಂತ ಕೊಟ್ಟಿದ್ರಿ, ಆ ಒಂದು ಆಧಾರದ ಮೇಲೆ ನಾನು ನಿಮಗೆ ಕೊಡ್ತಾ ಇದ್ದೀನಿ ನನ್ನ ಒಂದು ಅರ್ಜಿ, ಆ ಒಂದಕ್ಕೋಸ್ಕರನೇ ಉಲ್ಲೇಖ ಅನ್ನ ನಾವು ಕೊಡ್ತಾ ಹೋಗ್ತೀವಿ. ಓಕೆ, ಸಾಮಾನ್ಯವಾಗಿ ಕೆಲಸದವನ್ನ ಕೊಡಬೇಕಾದ್ರೆ ಉಲ್ಲೇಖ ಇರೋದು ಒಳ್ಳೆಯದು. ಆದ್ರೆ ಈಗಿನ ಒಂದು ಆ, ಧಾವಂತದ ಕಾಲದಲ್ಲಿ ಆ ಉಲ್ಲೇಖ ಅನ್ನುವಂಥದ್ದು ಮರ್ತ್ಬಿಟ್ಟಿದ್ದೀವಿ. ಕಾರಣ ಏನಂದ್ರೆ ಈಗೆಲ್ಲ ಇಂಟರ್ನೆಟ್ ಮೀನ್ಸ್ ಮೇಲ್ ಬಾಕ್ಸಲ್ಲಿ ಜಾಬ್ ಮೇಲ್ನ ಕಳಿಸ್ಬಿಟ್ಟಿರ್ತೀವಿ. ಆವಾಗ ಅವ್ರು ಯಾವಾಗ ಬೇಕೋ ಅವ್ರು ನೋಡ್ತೋಳೆ ನಮ್ಮನ್ನು ಕರೀತಾ ಹೋಗ್ತಾರೆ. ಅದು ಒಂದು. ಇಲ್ಲಿ ಪ ಕೆಲಸಕ್ಕೆ ಅರ್ಜಿ ಬರೆಯೋದನ್ನ ಎರಡು ರೀತಿಯಲ್ಲಿ ಬರೀತಾ ಹೋಗ್ತೀವಿ. ಆ ಎರಡರ ಫಾರ್ಮೆಟ್ ಅನ್ನು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಇದು ವಿಷಯ ಉಲ್ಲೇಖ ಆದ್ಮೇಲೆ ನೀವು ಇಲ್ಲಿ ಪತ್ರದ ಒಡಲನ್ನು ಬರಿತಾ ಹೋಗ್ತಾರೆ. ನೀವು ನೀವೇ ಅಭ್ಯರ್ಥಿ ಏನಕ್ಕೆ, ನಿಮಗೆ ಕೆಲಸ ಕೊಟ್ರೆ ಯಾವ ರೀತಿ ನೀವು ನಿಷ್ಠೆಯನ್ನ ತೋರಿಸ್ತೀರಾ, ನಿಮ್ಮ ಪ್ರತಿಭೆಯನ್ನು ಹೊರಗಡೆ ತರ್ತೀರಾ ಅನ್ನೋದನ್ನ ಸೂಕ್ಷ್ಮವಾಗಿ ಸ್ವಲ್ಪ ಸ್ವಲ್ಪ ಅಂದ್ರೆ ನಾಲ್ಕು ಅಥವಾ ಮೂರು ಸಾಲುಗಳಲ್ಲಿ ನೀವು ಬರೆದು ಬಿಟ್ರೆ ಆಮೇಲೆ ವಂದನೆಗಳೊಂದಿಗೆ ತಾವು ಬರೀತೀರ. ಇಲ್ಲಿ ಒಂದು ಬಾಕ್ಸ್ ಇದೆ, ಇದೇನಿದು ಯಾರಾದ್ರೂ ಹೇಳಲಿಕ್ಕಾಗತ್ತಾ?
ಸ್ವವಿವರ.
ಸ್ವವಿವರ. ಗುಡ್. ಸ್ವವಿವರ ಏನಕ್ಕೋಸ್ಕರ ಬರಿಬೇಕು ಅಂದ್ರೆ ಅವ್ರಿಗೆ ಗೊತ್ತಾಗ್ಬೇಕು ನಮ್ಮ ಶಕ್ತಿ ಏನು, ನಮ್ಮ ಒಂದು.